ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಿ ಪಿಪಿಪಿ ಮಾದರಿಯ ವೈದ್ಯಕೀಯ ಕಾಲೇಜು ಖಂಡಿಸಿ ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡ ಪ್ರತಿಭಟನೆ 50ನೇ ದಿನಕ್ಕೆ ಕಾಲಿಟ್ಟಿದ್ದು, ನವೆಂಬರ್ 6ರಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡು ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ನ್ಯಾಯ ಸಿಗುವವರೆಗೂ ಹೋರಾಟ ಕೈ ಬಿಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
50 ದಿನಗಳಿಂದ ಡಾಕ್ಟರ್ BR Ambedkar ಒಂದು ಸರ್ಕಲ್ನಲ್ಲಿ ಧರಣಿ ಸತ್ಯಾಗ್ರಹವನ್ನು ನಾವು ಪ್ರಾರಂಭಿಸಿದ್ದೇವೆ ಹೋರಾಟ ಸಮಿತಿಯಿಂದ. ಕಳೆದ ತಿಂಗಳು 18ನೇ ತಾರೀಕಿನಿಂದ ಈ ಒಂದು ಧರಣಿ ಸತ್ಯಾಗ್ರಹ ವೇದಿಕೆಗೆ ಜಿಲ್ಲೆಯ ಕೆಲವು ಶಾಸಕರು ಬಂದು ಹೋಗಿದ್ದಾರೆ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಹೋಗಿದ್ದಾರೆ, ಇನ್ನೋರ್ವ ಸಚಿವರು ಶ್ರೀಮಾನ್ ಶಿವಾನಂದ ಪಾಟೀಲ್ ಬಂದು ಹೋಗಿದ್ದಾರೆ, ಜಿಲ್ಲೆಯ ಸಂಸದರು ಬಂದು ಹೋಗಿದ್ದಾರೆ. ಎಲ್ಲರೂ ಬಂದು ಬೆಂಬಲವನ್ನು ಸೂಚಿಸಿದರೆ ಈ ಬೇಡಿಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕನ್ನುವಂತ ಬೇಡಿಕೆ ಸರಿ ಇಲ್ಲ ಅನ್ನುವಂತ ಮಾತು ಯಾರು ಹೇಳಿಲ್ಲ ಇಲ್ಲಿವರೆಗೆ. ಸುಮಾರು 100ರಿಂದ 150 ಸಂಘಟನೆಗಳು ಧರ್ಮಾತೀತವಾಗಿ ಜಾತ್ಯತೀತವಾಗಿ ಬಂದು ಈ ಒಂದು ವೇದಿಕೆಯಲ್ಲಿ ಹೋರಾಟವನ್ನು ಬೆಂಬಲಿಸಿದರೆ, ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ, ಏನು ಈಗಿರುವಂತಹ ಸರ್ಕಾರಿ ಆಸ್ಪತ್ರೆಯನ್ನ ಯಾವ ಕಾರಣಕ್ಕೂ ಖಾಸಗೀಕರಣ ಮಾಡಬಾರದು. 150 ಎಕರೆ ಜಮೀನಿನಲ್ಲಿ ಕೇವಲ 25 ಎಕರೆ ಜಮೀನಿನಲ್ಲಿ ಬಿಲ್ಡಿಂಗ್ಗಳಿದೆ. ಇನ್ನು 125 ಎಕರೆ ಜಮೀನು ಸರ್ಕಾರದ್ದು ಖಾಲಿ ಜಮೀನಿದೆ. ಈ ಸರ್ಕಾರದ ಜಮೀನಿನಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಅಷ್ಟೇ ಅಲ್ಲ, ಏಮ್ಸ್ ಇನ್ಸ್ಟಿಟ್ಯೂಟ್ ಕೂಡ ಪ್ರಾರಂಭ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಒಂದು 670 ಬೆಡ್ ಆಸ್ಪತ್ರೆ, ಪ್ರತಿ ದಿವಸ 2000 ಪೇಷಂಟ್ ಬಂದು ಹೋಗ್ತಾರೆ. ತಿಂಗಳಲ್ಲಿ 1000 ಗರ್ಭಿಣಿಯರು ಡೆಲಿವರಿ ಆಗ್ತಾ ಇದೆ. 400ರಿಂದ 500 ಆಪರೇಷನ್ಸ್ ಆಗ್ತಾ ಇದೆ. ಟ್ರಾಮಾ ಸೆಂಟರ್ ಇದೆ, MRI centre ಇದೆ, TB centre ಇದೆ, ಅತ್ಯಾಧುನಿಕ OT centre ಇದೆ. ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಬಹಳ ಮುಖ್ಯವಾಗಿ ಇಡೀ ರಾಜ್ಯದ ಕೆಲವೇ ಕೆಲವು ಆಸ್ಪತ್ರೆಯಲ್ಲಿದೆ ಅಂತ ಸೌಕರ್ಯ ಇದೆ. ರಾಜ್ಯದ ಯಾವುದೇ ಆಸ್ಪತ್ರೆಯಲ್ಲಿ ಕೂಡ 150 ಎಕರೆ ಜಮೀನು ಇಲ್ಲ ಸ್ನೇಹಿತರೆ, ನಮ್ಮ ಜಿಲ್ಲೆಯಲ್ಲಿದೆ. ಮತ್ತೆ ರಾಜ್ಯ ಸರ್ಕಾರದಿಂದ ನಮ್ಮನ್ನು ಕಡೆಗಣಿಸಿದೆ. ಆದ್ದರಿಂದ ನಾವು ಇವತ್ತ 50 ದಿವಸ ಆಗಿದೆ, ಇವತ್ತ ಮಾನವ ಸರಪಳಿ ಮಾಡಿದೀವಿ. ಇದು 50 ದಿವಸ ಅಲ್ಲ, 100 ದಿವಸ ಆಗಲಿ, 500 ದಿವಸ ಆಗಲಿ ಹೋರಾಟ ನಿಲ್ಲಿಸುವುದಿಲ್ಲ, ಹೋರಾಟ ಮುಂದುವರಿತೇವೆ ಅಂತ ಮಾತನ್ನು ನಾವು ಇವತ್ತ ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಒಂದು ವೇಳೆ ನೀವು ಒತ್ತಡ ಇದ್ರೆ ಇಡೀ ಜಿಲ್ಲೆಯಾದ್ಯಂತ ಬಂದ್ ಕೂಡ ಮಾಡಬೇಕಾಗ್ತದೆ. ಎಲ್ಲ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಬೀದಿಗಿಳಿಬೇಕಾಗ್ತದೆ ಅಂತ ಮಾತನ್ನು ಕೂಡ ಹೇಳ್ತಾ ರಾಜ್ಯ ಸರ್ಕಾರಕ್ಕೆ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮ ಬೇಡಿಕೆ ಯಾವ ಕಾರಣಕ್ಕೂ ಕೂಡ ಪಿಪಿಪಿ ಮಾದರಿ ಜಾರಿಗೊಳಿಸಬಾರದು, ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಪ್ರಾರಂಭಿಸಬೇಕು. ಮೂರನೇದಾಗಿ, ಸರ್ಕಾರಿ ಆಸ್ಪತ್ರೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಖಾಸಗಿಯವರಿಗೆ ಕೊಡಬಾರದು. ಯಾರೋ ಬಂಡವಾಳಗಾರ, ಕ್ಯಾಪಿಟಲಿಸ್ಟ್ 500,000 ಕೋಟಿ ರೂಪಾಯಿ ಬಂಡವಾಳ ಹೂಡಲಿಕ್ಕೆ ತಯಾರಾಗಿರ್ಬೋದು. ಯಾಕೆ? ಲಾಭಕ್ಕೋಸ್ಕರ.
ಏಯ್, ಯಾರು? ಕೈಡು ಕೈಡು. ಏಯ್.